ಪಾಂಚಾಲಿ, ಪ್ರಿಯತಮೆ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ಶೋಕವೇಕೆ ಬಿಡು ಚಿಂತೆ ಮನದಿ, ಬಿಡು ಚಿಂತೆ, ದುರಾತ್ಮರವರನ್ನು ವಧಿಸುವೆ ನಾ ಪ್ರಣತಿ. ಆ. ಶೋಕವೇಕೆ ಬಿಡು ಚಿಂತೆ ಮನದಿ, ಬಿಡು ಚಿಂತೆ ಮನದಿ, ದುರಾತ್ಮರವರನ್ನು ವಧಿಸುವೆ ನಾ ಪ್ರಣತಿ. ಎನ್ ವೈರಿಗಳವರನ್ನು ಸೀಳುವೆ ನಾ ಪ್ರಣತಿ. ಪಾಂಚಾಲಿ, ತೆಗೆದವರ ಎದೆಯ ಬಗೆಯುತ್ತಲಿರುದಯ ಬಿಸಿ ರಕ್ತದ ಮುಡಿಗಟ್ಟಿರುವೆ ನಾ. ತೆಗೆದವರ ಎದೆಯ ಬಗೆಯುತ್ತಲಿರುದಯ ಬಿಸಿ ರಕ್ತದ ಮುಡಿಗಟ್ಟಿರುವೆ. ಪಾಂಡವರ ಪತ್ನಿಯಂತೆ ನೀದರೆಯೋಳು. ಪಾಂಡವರ ಪತ್ನಿಯಂತೆ ನೀದರೆಯೋಳು. ಕೆಟ್ಟರೆಯ ನಾರಿಯಂತಿರಲು ಸರಿಯೋ? ಕೆಟ್ಟರೆಯ ನಾರಿಯಂತಿರಲು ಸರಿಯೋ? ಪಾಂಚಾಲಿ.
ಸ್ವಾಮಿ.
ಪ್ರಿಯತಮೆ, ಶೋಕವೇಕೆ ಬಿಡು ಚಿಂತೆ ಮನದಿ, ಬಿಡು ಚಿಂತೆ, ದುರಾತ್ಮರವರನ್ನು ವಧಿಸುವೆ ನಾ ಪ್ರಣತಿ. ಎನ್ ವೈರಿಗಳವರನ್ನು ಸೀಳುವೆ ನಾ ಪ್ರಣತಿ. ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ. ಅದು ಭಗವತ್ ಸ್ವರೂಪರಾದ ಋಷಿಗಳ ಆಜ್ಞೆ.
ಏನು, ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋಲುವಂತೆ ಋಷಿಗಳು ಆಜ್ಞೆ ಮಾಡಿದರಲ್ಲವೇ? ಪತಿಗಳು ಪತಿಗಳು, ತಪಸ್ಸು ಮಾಡಿ ಪಡೆಯಬೇಕು ನಿಮ್ಮಂತಹ ಪತಿಗಳನ್ನು.
ಅಣ್ಣನ ಒಂದು ದಿನ ಅವಿವೇಕದಿಂದಾಗಿ ಈ ನಿಂದನೆಯು ನಮ್ಮನ್ನು ಸೋಲುವ ತನಕ ಬಿಡುತ್ತಿಲ್ಲ. ಅಣ್ಣನ ಅಪರಾಧಗಳನ್ನು ಕ್ಷಮಿಸುವಂತೆ ನಿನ್ನಲ್ಲಿ ಎಷ್ಟೋ ಸಾರಿ ಬೇಡಿಕೊಂಡಿಲ್ಲವೇ? ಆದದ್ದು ಆಗಿ ಹೋಯಿತು, ಅದನ್ನು ಮರೆತು ಬಿಡು.
ಆಹಾ.
ಈ ದಿನ ದುಃಖಿಸಲು ಕಾರಣವೇನು? ನನ್ನಲ್ಲಿ ತಿಳಿಸಬಾರದೆ?
ತಿಳಿಸುವೆ. ಆದರೆ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಸ್ವಾಮಿ? ನೀವು ಎಷ್ಟೇ ಆದರೂ ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇ?
ಅದು ಅಂದಿನ ಮಾತು. ಈಗ ನಾನು ಯಾರ ಆಜ್ಞಾಧಾರಕನಲ್ಲ.
ಹಾಗಾದರೆ ತಿಳಿಸುವೆ. ಈ ದಿನ ಹಸ್ತಿನಾವತಿಗೆ ದೇವಿಯ ದರ್ಶನಕ್ಕೆ ಹೋಗಿದ್ದೆ. ಅಲ್ಲಿ ಆ ದುರ್ಯೋಧನನ ಪತ್ನಿ ಭಾನುಮತಿಯು ಬಂದಿದ್ದಳು. ಅವಳು ನನ್ನನ್ನು ನೋಡಿ ನಕ್ಕು, ಇನ್ನೇನು ನಿನ್ನ ಪತಿಗಳು ವಾಸಕ್ಕಾಗಿ ಎಂದು ಗ್ರಾಮವನ್ನು ಬೇಡಲು ಸಂಧಿಗಾಗಿ ದೂತನನ್ನು ಕಳುಹಿಸಿರುವರು. ಇನ್ನೇನು ಸಂಧಿಯಾಗುವುದು, ಆಗಷ್ಟೇ ನಿನ್ನ ಬಿಚ್ಚಿದ ಕೇಶರಾಶಿಯನ್ನು ಕಟ್ಟುವೆಯಂತೆ ಎಂದು ಅಪಹಾಸ್ಯ ಮಾಡಿ ನಕ್ಕಳು ಸ್ವಾಮಿ, ನಕ್ಕಳು.
ಏನು?
ದುರ್ಯೋಧನೊಡನೆ ಪುನಃ ಸಂಧಿಗೆ ಪ್ರಯತ್ನ. ನನ್ನ ಸಂದೇಹವೂ ನಿಜವಾಯಿತು. ಯಾರು ಯಾರು ದೇವಿ ರಾಯಭಾರಕ್ಕೆ ಹೋದವರು?
ಮತ್ತಿನ್ನ ನಮ್ಮಣ್ಣನಾದ ಶ್ರೀಕೃಷ್ಣ ಪರಮಾತ್ಮನು.
ಗೋಪಿಕಾಂಗನೆ ವಿಲಾಸ ವಿಭ್ರಮೆಗಳಿಗೆ ಮತ್ತನಾದ ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ದ್ವಾರಕೆಯಿಂದ ಹಿಂದಿರುಗಿದಾಗಲೇ ಈಗಾಗಬಹುದೆಂದು ಭಾವಿಸಿದ್ದೆ. ಅದಿರಲಿ, ಆ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ಸ್ವಾಮಿ ಪ್ರಾಣೇಶ್ವರ, ಎಷ್ಟೇ ಆಗಲಿ ನಾನು ನಿಮ್ಮ ಪತ್ನಿಯಲ್ಲವೇ? ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿರುವೆ.
ಏನೆಂದು?
ನಿನ್ನ ಈ ಕಟ್ಟಿದ ಮುಡಿಯನ್ನು ಬಿಚ್ಚುವವರೆಗೂ ನನ್ನ ಈ ಬಿಚ್ಚಿದ ಮುಡಿಯನ್ನು ಕಟ್ಟುವುದಿಲ್ಲವೇ ಭಾನುಮತಿ.
ಬಾಪು ಪಾಂಚಾಲಿ ಬಾಪು, ಚಮತ್ಕಾರವಾದ ಉತ್ತರವನ್ನೇ ಕೊಟ್ಟಿರುವೆ.
ಸ್ವಾಮಿ,
ನೀನು ನಮ್ಮ ಸಂಗಡ ಕದನವಾಡುವುದರಲ್ಲಿ ನಿನ್ನ ಚತುರತೆಯನ್ನು ಮುಗಿಸಿದ್ದೇ ಎಂದು ಭಾವಿಸಿದ್ದೆನು.
ಪ್ರಾಣೇಶ್ವರ, ಪ್ರಾಣವಲ್ಲಭ, ಬನ್ನಿ ಸ್ವಾಮಿ, ಕುಳಿತುಕೊಳ್ಳಿ.
ಆಹಾ.
ನಿಮಗೆ ನೆನಪಿದೆಯೇ ಸ್ವಾಮಿ?
ಜಾಣೆ ಮುದ್ದಾಡುವೆನು ಬಾರೇ. ಜಾಣೆ ಮುದ್ದಾಡುವೆನು ಬಾರೇ. ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೇ. ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೇ. ಜಾಣೆ ಮುದ್ದಾಡುವೆನು ಬಾರೇ. ಗುರುಕುಲ ಅದಮರ ಕೆಣಕು ತರುಣದು ಗುರುವಂಶವನೇ ನಾಶವದೈವೆ. ಗುರುಕುಲ ಅದಮರ ಕೆಣಕು ತರುಣದು ಗುರುವಂಶವನೇ ನಾಶವದೈವೆ. ದುರುಳ ದುಶಾಸನ ತೊಡಲನು ಬಗೆದು, ದುರುಳ ದುಶಾಸನ ನೊಡಲನು ಬಗೆದು ಬಿಚ್ಚಿದ ಮುಡಿಯ ಕಟ್ಟುವೆ ಬಾರೆ, ಬಿಚ್ಚಿದ ಮುಡಿಯ ಕಟ್ಟುವೆ ಬಾರೆ. ಜಾಣೆ ಮುದ್ದಾಡುವೆನು ಬಾರೆ. ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೇ, ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೇ. ಜಾಣೆ ಮುದ್ದಾಡುವೆನು ಬಾರೆ.
ನಿಜವೇ?
ಸಮಯದ ಪರಿಭವ ಮರೆಯುವೆನೇ, ಕೈದ ಶಪಥವ ಮರೆಯುವೆನೇನೆ.
ಆಹಾ, ಅಲ್ಲ ಸ್ವಾಮಿ,
ಪ್ರಿಯತಮೆ. ಸಮಯದ ಪರಿಭವ ಮರೆಯುವೆನೇನೆ, ಕೈದ ಶಪಥವ ಮರೆಯುವೆನೇ. ಅಂಜಿಕೆಗೆ ದ್ರುಪದ ಕುವರಿಯೇ,
ಆಹಾ
ಅಂಜಿಕೆಗೆ ದ್ರುಪದ ಕುವರಿ, ಬಿಚ್ಚಿದ ಮುಡಿಯ ಕಟ್ಟುವೆ ಬಾರೆ, ಬಿಚ್ಚಿದ ಮುಡಿಯ ಕಟ್ಟುವೆ ಬಾ ಜಾಣೆ, ಮುದ್ದಾಡುವೆನು ಬಾರೆ. ಈ ನನ್ನ ಪ್ರೀತಿಯ ಪ್ರೇಯಸಿ ನೀ,
ಸ್ವಾಮಿ,
ಈ ನನ್ನ ಪ್ರೀತಿಯ ಪ್ರೇಯಸಿ ನೀ, ಜಾಣೆ ನನ್ನ ಜಾಣೆ, ಮುದು ಜಾಣೆ, ಮುದ್ದಾಡುವೆನು ಬಾರೆ.
ಆಹಾ ಪ್ರಾಣೇಶ್ವರ ಸ್ವಾಮಿ, ಸಮಯವಿದೆ ಶೃಂಗಾರಕ್ಕೆ ಭೀಮ.
ಹಾ. ಪ್ರಿಯತಮೆ. ಆಹಾ.
ಹೌದು ಸ್ವಾಮಿ, ಸಮಯವಿದೆ ಶೃಂಗಾರಕ್ಕೆ ಭೀಮ, ಸಮಯವಿದೆ ಶೃಂಗಾರಕ್ಕೆ ಭೀಮ, ಮನಕ್ಕೆ ನೀ ಅಭಿರಾಮ. ಓಹೋ, ಭ್ರಮತೆಯ ಮನಕ್ಕೆ ನೀ ಅಭಿರಾಮ, ಸಮಯವಿದೆ ಶೃಂಗಾರಕ್ಕೆ ಭೀಮ, ಸಮಯವಿದೆ. ಹೌದು ಸ್ವಾಮಿ. ಸ್ವಾಮಿ ಪ್ರಾಣೇಶ್ವರ,
ಪ್ರಿಯತಮೆ.
ಆಶವಿಲಾಸ ಸ್ವಾಮಿ,
ಭುವನೇಶ್ವರಿ.
ಮನಮುದಿಸುವ ಮಧುರಾಸ ವಿಲಾಸ, ಕೌರವ ಶಿರವ ಧರೆಯೊಳು ನೀನು,
ಆಹಾ.
ಕೌರವ ಶಿರವ ಧರೆಯೊಳು ನೀನು.
ಸ್ವಾಮಿ.
ಪ್ರೇಯಸಿ.
ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು.
ಪ್ರಿಯತಮೆ.
ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು. ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು. ಸಮಯವಿದೆ ಶೃಂಗಾರಕ್ಕೆ ಭೀಮ. ಸಮಯವಿದೆ ಶೃಂಗಾರಕ್ಕೆ ಭೀಮ. ಸ್ವಾಮಿ, ಶೃಂಗಾರಕ್ಕೆ ಇನ್ನು ಸಮಯವಿರುವುದು. ಬನ್ನಿ ಸ್ವಾಮಿ, ಕುಳಿತುಕೊಳ್ಳಿ. ಪ್ರಾಣೇಶ್ವರ, ನಿಮಗೆ ನೆನಪಿದೆಯೇ, ಹಿಂದೆ ಒಂದು ದಿನ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಕಂಡು, ಸ್ವಾಮಿ, ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಕಂಡು ಕುರುಕುಲಾಂತಕ ಕಾಳರಾತ್ರಿ ಎಂದು ಸಂಬೋಧಿಸಿ ಹೇಳಿದಿರಿ.
ಪ್ರಾಣೇಶ್ವರಿ. ಪುನಃ ನನ್ನ ಬಾಯಿಂದ ಆ ದುರಿತ ವಾಕ್ಯಗಳನ್ನು ಕೇಳಲಪೇಕ್ಷಿಸುವೇನೆ ಪಾಂಚಾಲಿ? ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತಹ ಏಡಿಯಲ್ಲ ಈ ಪ್ರಚಂಡ ಭೀಮ.
ಹೇಳುವುದು ಮಾತ್ರವಲ್ಲ, ಆಡಿದಂತೆ ನಡೆಯಬೇಕೆಂಬುದೇ ನನ್ನ ಇಚ್ಛೆ. ಸುಮ್ಮನೆ ಇಚ್ಛಿಸಿದರೆ ಏನಾಗುವುದು? ನೀವು ಎಷ್ಟೇ ಆದರೂ ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇನು? ಅಣ್ಣನ ಆಜ್ಞೆಯ ಹೊರತು.
ನನ್ನನ್ನು ಕೇಳಿಸಬೇಡವೇ ಪಾಂಚಾಲಿ. ಈಗ ನಾನು ಯಾರ ಆಜ್ಞಾಧಾರಕನಲ್ಲ. ಶಾಂತಿಯನ್ನು ಬಯಸುವರು ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಲಿ. ನಾನು ಯುದ್ಧವನ್ನು ಬಲು ಆತುರದಿಂದ ನಿರೀಕ್ಷಿಸುತ್ತಿರುವೆನು. ಧರ್ಮ ಪಾರಾಯಣನಾದ ಯುಧಿಷ್ಠಿರನು ದುರ್ಯೋಧನ ಅನಂತ ಅಪರಾಧಗಳನ್ನು ಕ್ಷಮಿಸಬಹುದು. ಆದರೆ ನಾನು ಮಾತ್ರ ಕ್ಷಮಿಸುವುದಿಲ್ಲ. ಪರಕುರುಕುಲವ ಕಡಿದಿಡ, ಪರಕುರುಕುಲವ ಕಡಿದಿಡನಲು ದೃಢವಹಿಸುವೆ ನಾ ಪೊಡವಿಯಲು. ಪರಕುರುಕುಲವ ಕಡಿದಿಡನಲು ದೃಢವಹಿಸುವೆ ನಾ ಪೊಡವಿಯಲು, ದೃಢವಹಿಸುವೆ ನಾ ಪೊಡವಿಯಲು, ದೃಢವಹಿಸುವೆ ನಾ ಪೊಡವಿಯಲು. ಆ ತೆರೆದ ಒಡಲ ಕಡಿದಿಡಲು ಗಡಗರದಿ ನಿಲುಗುತ್ತಿರುವೆ ನಾ ವಿಧ ವಿಧದಿ. ಆ ತೆರೆದ ಒಡಲ ಕಡಿದಿಡಲು ಸಡಗರದಿ ನಿಲುಗುತ್ತಿರುವೆ ನಾ ವಿಧ ವಿಧದಿ. ಮದಾಂಧ ಕುರುಕುಲ ವಿದಾರಿಗೆ, ಪರಮದಾಂಧ ಕುರುಕುಲ ವಿದಾರಿಗೆ, ಪರಕುರುಕುಲವ ಕಡಿದಿಡನಲು ದೃಢವಹಿಸುವೆ ನಾ ಪೊಡವಿಯಲು, ದೃಢವಹಿಸುವೆ ನಾ ಪೊಡವಿಯಲು, ದೃಢವಹಿಸುವೆ ನಾ ಪೊಡವಿಯಲು. ಆ
ನೋಡು ಅಣ್ಣ, ಭೀಮಸೇನನು ಸಂಧಿಯ ಪ್ರಸ್ತಾಪವನ್ನು ಕೇಳಿ ಕೆರಳಿದ ಸಿಂಹನಂತೆ ವಿಜೃಂಭಿಸುತ್ತಿರುವನು. ಆತನ ಕೋಪವನ್ನು ಶಮನ ಮಾಡಲು ನಿನ್ನ ಹೊರತು ಮತ್ತಾರು ಶಕ್ತರಲ್ಲ.
ಪಾರ್ಥ, ಈ ಸಾರಿ ಅವನ ಕೋಪಕ್ಕೆ ದ್ರೌಪದಿಯೇ ಮೂಲ ಕಾರಣವೆಂದು ತೋರುವುದು. ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಿದ್ದನು, ಜಗತ್ತಿನ ಸುಖ ದುಃಖಗಳಿಗೆ ಸ್ತ್ರೀಯರೇ ಮೂಲ ಕಾರಣವೆಂದು. ಪಾರ್ಥ, ಆ ಕೌರವರೊಡನೆ ಯುದ್ಧ ಮಾಡುವುದಕ್ಕಿಂತ ನನ್ನ ಸಹೋದರನ ಕೋಪವನ್ನು ಶಮನ ಮಾಡುವುದೇ ನನಗೆ ಅಸಾಧ್ಯವಾಗಿರುವುದು. ಸಹೋದರ ಭೀಮಸೇನ, ನನ್ನಲ್ಲಿ ಕೋಪವೇ ತಮ್ಮ?
ಪಾಂಚಾಲಿ, ಸಮಾಚಾರವೇನು? ಅಣ್ಣನೇಕೆ ಸಿಟ್ಟಾಗಿರುವನು?
ಏಕೆ ಸ್ವಾಮಿ, ಈ ನನ್ನ ಬೆಚ್ಚಿನ ಬಿರುಗುವುದಲು ನಿಮ್ಮ ಪ್ರಶ್ನೆಗೆ ಉತ್ತರಿಸುತ್ತಿಲ್ಲವೇನು?
ಅಗ್ರಜ, ಸಮಯಕ್ಕೆ ಸರಿಯಾಗಿಯೇ ಬಂದೆ. ನನಗೆ ಯಾರಲ್ಲಿಯೂ ಕೋಪವಿಲ್ಲ. ಅರ್ಜುನನ ಸಮ್ಮುಖದಲ್ಲಿ ನಿನಗೊಂದು ಮಾತನ್ನು ತಿಳಿಸಬೇಕೆಂದಿದ್ದನು. ಈಗ ನಿಮ್ಮಿರುವರ ಸಮ್ಮುಖದಲ್ಲಿ ಅದನ್ನು ಪ್ರಸ್ತಾಪಿಸುವೆನು. ಈ ಸಂಧಿಯ ಸುದ್ದಿ ನಿಮಗೆ ಉಚಿತವಾಗಿ ಕಾಣಬಹುದು. ಅರ್ಜುನನ್ನು ಅನುಮೋದಿಸಬಹುದು, ನಕುಲ ಸಹದೇವರು ಸುಮ್ಮನಿರಬಹುದು. ಈ ದಾಸ್ಯ ವೃತ್ತಿಯನ್ನು ಪಾಂಡವರ ಕಳಂಕವೆಂದು ಭಾವಿಸುವೆನು. ದರಿದ್ರ ಭಿಕ್ಷುಕರಂತೆಯೇ ಖಂಡ ಖಂಡವರ ಮನೆಯ ಬಾಗಿಲಲ್ಲಿ ಸಂಧಿಯಾಚನೆ ಮಾಡಲು ಪಾಂಡುರಾಜೇಂದ್ರನು ನಮ್ಮನ್ನು ಪುತ್ರರನ್ನಾಗಿ ಪಡೆಯಲಿಲ್ಲವಣ್ಣ, ಪುತ್ರರನ್ನಾಗಿ ಪಡೆಯಲಿಲ್ಲ. ಈ ಅಪಮಾನವೂ ನಿಮಗೆ ಸಹ್ಯವಾಗಿ ಕಾಣಬಹುದು. ಆದರೆ ಇನ್ನೊಂದು ಗಳಿಗೆಯೂ ನಾನು ಸಹಿಸತಕ್ಕವನಲ್ಲ. ಯುದ್ಧಕ್ಕಾಗಿ ನಿಮ್ಮ ಅನುಮತಿಯನ್ನಾಗಲಿ ಅರ್ಜುನನ ಸಹಾಯವನ್ನಾಗಲಿ ನಾನು ಅಪೇಕ್ಷಿಸುವುದಿಲ್ಲ. ನಾನು ಮತ್ತು ಈ ನನ್ನ ಗದೆ ಎರಡೇ ಕುರುಕುಲವನ್ನು ಸಂಮೂಲನವಾಗಿ ನಾಶ ಮಾಡಬಲ್ಲದು. ನೀವು ನಿಶ್ಚಿಂತರಾಗಿ ಸಂಧಿಯ ಪ್ರಸ್ತಾಪವನ್ನು ಮಾಡುತ್ತೀರಿ. ನನಗೆ ತೋರಿದ್ದನ್ನು ನಾನು ಮಾಡುವೆನು.
ನಿಲ್ಲು ಪ್ರಿಯ ಸಹೋದರ, ನಿನ್ನ ಕೋಪವನ್ನು ತಡೆಯುವ ಶಕ್ತಿ ನನ್ನಲ್ಲಿಲ್ಲ. ಶಾಂತನಾಗು ತಮ್ಮ, ಶಾಂತನಾಗು. ಏತರ ನಡತೆ ಪ್ರೀತಿ ಸಹೋದರ, ಆತುರದಿ ಫಲವೇನಿಹುದೇ? ಏತರ ನಡತೆ ಪ್ರೀತಿ ಸಹೋದರ, ಆತುರದಿ ಫಲವೇನಿಹುದೇ? ಧರ್ಮ ವಿಚಾರದ ಮರ್ಮವನರಿಯದೆ, ಧರ್ಮ ವಿಚಾರದ ಮರ್ಮವನರಿಯದೆ, ಧರ್ಮ ವಿಚಾರದ ಮರ್ಮವನರಿಯದೆ ಕರ್ಮಕ್ಕೆ ಬಾಗಿಗಳಾಗುವಿರೇಕೆ? ಏತರ ನಡತೆ ಪ್ರೀತಿ ಸಹೋ.